ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಡಿ ಬಹಳ ಮುಖ್ಯವಾದ ಮಾಹಿತಿ. ಸುಮಾರು ಆರು ಸಾವಿರ ಹಣ ನಿಮ್ಮ ಖಾತೆಗಳಿಗೆ ನೇರವಾಗಿ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮತ್ತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿ ಎಂ ಸಿದ್ದರಾಮಯ್ಯನವರು ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂತಹ ಅಧಿವೇಶನದಲ್ಲಿ ಸಭೆಯಲ್ಲಿ ಈ ಒಂದು ಮಾಹಿತಿಯನ್ನ ಕೊಡ್ತಾರೆ. ಹೌದು ಸ್ನೇಹಿತರೆ, ನಿಮ್ಮ ಖಾತೆಗಳಿಗೆ ಮೂರು ಕಂತುಗಳಾದ್ರೂ ಈಗ ಸದ್ಯಕ್ಕೆ ಬರ್ಬೇಕಾಗಿದೆ. ಬರೀ ಹದಿನೆಂಟನೇ ಕಂತಿನವರೆಗೂ ಕೂಡ ಬಂದಿದೆ ಅಲ್ವಾ? ಫೆಬ್ರವರಿ ಮತ್ತೆ ಮಾರ್ಚ್ ಮತ್ತೆ ಏಪ್ರಿಲ್ ಕೂಡ ಎಂಡ್ ಆಯ್ತು. ಏಪ್ರಿಲ್ ತಿಂಗಳದ ಹಣ ಕೂಡ ಜಮಾ ಆಗ್ಬೇಕಲ್ವಾ? ಟೋಟಲಿ ನಿಮ್ಮ ಖಾತೆಗಳಿಗೆ ಆರು ಸಾವಿರ ಹಣ ಜಮಾ ಆಗ್ಬೇಕಾಗಿದೆ. ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆರು ಸಾವಿರ ಒಂದೇ ತಿಂಗಳಲ್ಲಿ ಜಮಾ ಆದ್ರೆ ನಿಮಗೆ ಎಷ್ಟೊಂದು ಹೆಲ್ಪ್ ಆಗ್ಬೋದು, ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಏನ್ ಖರೀದಿ ಮಾಡ್ತೀರಿ, ಏನ್ ಉಪಯೋಗ ಮಾಡ್ಕೊಳ್ತೀರಿ, ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಬಹಳಷ್ಟು ಜನ ಕಾಯ್ತಾ ಇರ್ತೀರಿ. ಇನ್ನೇನು ಮತ್ತೆ ಜೂನ್ ಅಲ್ಲಿ ಶಾಲಾ ಕಾಲೇಜುಗಳು ಪ್ರಾರಂಭವಾದ್ವು. ಈ ಒಂದು ಹಣವನ್ನ ಓಡಿಟ್ಟು ನಮ್ಮ ಮಕ್ಕಳಿಗೆ ಶಾಲಾಭ್ಯಾಸಕ್ಕೆ ಈಗ ಒಂದು ಫೀಸ್ ಗಳನ್ನ ಕಟ್ಟೋಣ, ಅಥವಾ ಬುಕ್ಸ್ ಗಳನ್ನ ಖರೀದಿ ಮಾಡಿ ಕೊಡೋಣ, ಈಗ ಒಬ್ಬೊಬ್ರು ಬ್ಯಾಗ್ ಗಳನ್ನ ಖರೀದಿ ಮಾಡಿ ಕೊಡೋಣ, ಅಥವಾ ಸೈಕಲ್ ಅನ್ನ ಖರೀದಿ ಮಾಡಿ ಕೊಡೋಣ, ಈ ರೀತಿ ವಿಚಾರಣೆಯನ್ನ ಇಟ್ಕೊಂಡಿರ್ತೀರಿ. ಅದಷ್ಟೇ ಅಲ್ಲ, ಬಹಳಷ್ಟು ಜನ ಈಗ ಆ ಕಿರಾಣಿ ಶಾಪ್ ಗಳನ್ನಾಗಿರ್ಲಿ, ಹಿಟ್ಟಿನ ಗಿರಣಿಗಳನ್ನಾಗಿರ್ಲಿ, ಒಬ್ಬ ಅಜ್ಜಿ ನೋಡಿದಿರಿ, ಹೋಳಿಗೆ ಊಟವನ್ನ ಮಾಡಿಸಿದ್ರು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಆ ಒಂದು ಹಣವನ್ನ ಕೂಡಿಟ್ಟು ಹೋಳಿಗೆ ಊಟವನ್ನ ಮಾಡಿಸಿದ್ದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೋಗಿ ಭೇಟಿ ಕೂಡ ಕೊಟ್ಟಿದ್ರು. ಆ ಅವಕಾಶ ನಿಮ್ಗೂ ಕೂಡ ಸಿಗತ್ತೆ, ಭೇಟಿ ಆಗುವಂತಹ ಅವಕಾಶ. ಭೇಟಿ ಆಗೋದಷ್ಟೇ ಅಲ್ಲ, ನಿಮ್ಮ ಕೆಲಸ ಕಾರ್ಯಗಳು ಕೂಡ ಆಗತ್ತೆ. ಒಬ್ಬ ರಾಜಕಾರಣಿ ನಿಮ್ಮ ಒಂದು ಸಭೆಗೆ ಒಂದು ನಿಮ್ಮ ಏರಿಯಾದಲ್ಲಿ ಬಂದ್ರೆ ಆ ಒಂದು ಏರಿಯಾ ಡೆವಲಪ್ ಆಗೇ ಆಗತ್ತೆ. ಆ ಒಂದು ಏರಿಯಾದಲ್ಲಿರುವಂತಹ ಪರಿಸ್ಥಿತಿಯನ್ನ ನೋಡ್ಕೊಂಡೇ ಹೋಗ್ತಾರೆ. ಅದಕ್ಕೆ ಏನ್ ಸೊಲ್ಯೂಷನ್ ಕೊಡ್ಬೇಕು ಅದನ್ನು ಕೂಡ ಕೊಡ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಕೂಡ ಅವ್ರನ್ನ ಭೇಟಿ ಆಗುವಂತಹ ಅವಕಾಶ ಕಲ್ಪಿಸಿ ಕೊಡ್ತಾ ಇದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಹಾಗಾದ್ರೆ ಏನೇನ್ ಮಾಡ್ಬೇಕು, ಏನೇನ್ ಹಣ ಜಮಾ ಆಗ್ತಾ ಇದೆ, ಯಾವಾಗ ಜಮಾ ಆಗ್ತಾ ಇದೆ, ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿಗಾಗಿ ಬಹಳಷ್ಟು ಜನ ಕಾಯ್ತಾನೆ ಇದ್ದೀರಿ. ಆ ಈ ಒಂದು ಏಪ್ರಿಲ್ ಪ್ರಾರಂಭದಲ್ಲಿ ಬರೀ ಹದಿನೆಂಟನೇ ಕಂತಿನ ಹಣ ಮಾತ್ರ ಜಮಾ ಆಗಿದೆ. ತದನಂತರ ಆ ಹತ್ತೊಂಬತ್ತನೇ ಕಂತಿನ ಹಣ, ಇಪ್ಪತ್ತನೇ ಕಂತಿನ ಹಣ ಇದೇ ತಿಂಗಳಲ್ಲಿ ಜಮಾ ಮಾಡ್ಬೇಕಾಗಿತ್ತು. ಅದೆಲ್ಲ ಎರಡೂ ಕಂತುಗಳು ಜಮಾ ಆಗಿದ್ದೆ. ಆದ್ರೆ ಈಗ ಮೇನಲ್ಲಿ ಇಪ್ಪತ್ತೊಂದನೇ ಕಂತು, ಅಂದ್ರೆ ಮೇನಲ್ಲಿ ಏಪ್ರಿಲ್ ತಿಂಗಳ ಹಣ, ಮತ್ತೆ ಜೂನ್ ನಲ್ಲಿ ಮೇ ತಿಂಗಳ ಹಣ, ಜುಲೈನಲ್ಲಿ ಜೂನ್ ತಿಂಗಳ ಹಣ, ಈ ರೀತಿ ನಾವು ಹಣವನ್ನ ಪಡ್ಕೊಳ್ತಾ ಹೋಗಬಹುದಾಗಿತ್ತು. ಆದ್ರೆ ರಾಜ್ಯ ಸರ್ಕಾರ ಸರಿಯಾದ ಟೈಮ್ಗೆ ಸರಿಯಾದ ಹಣವನ್ನ ಜಮಾ ಮಾಡ್ಲಿಲ್ಲ. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆ ಕೊಟ್ಟಿರ್ತಕ್ಕಂತಹ ಪ್ರಕಾರ ಹತ್ತೊಂಬತ್ತನೇ ಕಂತಿನ ಹಣ ಆಲ್ರೆಡಿ ಎರಡ್ ಸಾವಿರದ ಐದ್ನೂರು ಕೋಟಿ ನಮ್ಮ ಇಲಾಖೆಗೆ ಬಂದಿದೆ ಅಂತ ಎರಡು ವಾರದ ಹಿಂದೆನೆ ಹೇಳಿದ್ರು. ಆದ್ರೆ ಹಣ ಬಿಡ್ಲಿಲ್ಲ. ಮತ್ತೆ ಒಂದು ವಾರ ಕಳೆದೋಯ್ತು, ಮತ್ತೆ ಹಣ ಬಿಡ್ಲಿಲ್ಲ. ಮತ್ತೆ ಆಶ್ವಾಸನೆಯನ್ನ ಮಾತ್ರ ಕೊಟ್ಟಿದ್ರು, ಆದ್ರೆ ಹಣ ಜಮಾ ಮಾಡ್ಲಕ್ ಆಗಿರ್ಲಿಲ್ಲ. ಈಗ ನೋಡಿದ್ರೆ ಯಾವ ತಾಂತ್ರಿಕ ದೋಷನೂ ಕೂಡ ಆಗಿರ್ಲಿಲ್ಲ. ನಮಗೆ ಹಣ ಡಿಲೇ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ಡಿಲೇ ಆಗಿತ್ತು ಹಣ ಜಮಾ ಮಾಡ್ಲಿಕ್ಕೆ ಅಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಓಕೆ, ಇರ್ಲಿ. ಆದ್ರೆ ನಿಮ್ಮ ಖಾತೆಗಳಿಗೆ ಇನ್ನಾದ್ರೂ ಹಣ ಜಮಾ ಮಾಡ್ಬೇಕು, ಆ ಕೆಲಸ ಕಾರ್ಯಗಳನ್ನ ಸರ್ಕಾರ ಅತಿ ಬೇಗ ಮಾಡ್ಬೇಕು ಅಂತಕ್ಕಂತಹ ಒಂದು ಅಭಿಪ್ರಾಯವನ್ನ ನಾವು ತಿಳಿಸ್ತೇವೆ. ಆದಷ್ಟು ಸರ್ಕಾರಕ್ಕೆ ಮನವಿ ಇರತ್ತೆ ನಮ್ದು ಕೂಡ.
ಆ ಬಹಳಷ್ಟು ಮಹಿಳೆಯರು ಒಂದು ಆಲೋಚನೆಯನ್ನ ಇಟ್ಕೊಂಡ್ ಕೂತಿರ್ತಾರೆ. ಈ ಟೈಮ್ಗೆ ಹಣ ಬಂದ್ರೆ ನಾವ್ ಇದನ್ನ ತೆಗೆದುಕೊಳ್ಬೇಕು, ಇದನ್ನ ಮಾಡ್ಬೇಕು ಅಂತಕ್ಕಂಥದ್ದನ್ನ ಇಟ್ಕೊಂಡ್ ಕುಂತಿರ್ತಾರೆ. ಅಂತದ್ರಲ್ಲಿ ಆರು ಸಾವಿರ ಹಣ ಅಂದ್ರೆ ಅದರಿಂದ ಏನಾದ್ರೂ ಮಾಡ್ತಕ್ಕಂತಹ ಒಂದು ಆಲೋಚನೆ ಇದ್ದೇ ಇರತ್ತೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಬೇಗನೆ ಜಮಾ ಮಾಡ್ಬೇಕು. ಹಾಗಾದ್ರೆ ಬನ್ನಿ, ಮೊದಲನೇದಾಗಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅನ್ನುವಂತಹದನ್ನ ನಾವು ನೋಡ್ತಾ ನೋಡ್ತಾ ಹೋಗೋದಾದ್ರೆ, ಈಗ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಆ ಒಂದು ಕ್ಲಿಪ್ ಸಮೇತ ನಾನು ನಿಮ್ಗೆ ತೋರಿಸ್ತೀನಿ, ಲೈವ್ ಪ್ರೂಫ್ ಸಮೇತ. ನಾನು ನಿಮ್ಗೆ ಬರೀ ಹೇಳ್ತಾ ಇಲ್ಲ. ಆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಆ ಒಂದು ಅಪ್ಡೇಟ್ ಅನ್ನ ಕ್ಲಿಪ್ ಸಮೇತ ನಾನು ತೋರಿಸ್ತೀನಿ, ಓಕೆನಾ? ಸೊ ಬನ್ನಿ, ಈಗ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅಂದ್ರೆ ಮುಖ್ಯವಾಗಿ ಮೊದಲನೇದಾಗಿ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಬರ್ತದೆ. ತದನಂತರ ಇಪ್ಪತ್ತು ಮತ್ತೆ ಇಪ್ಪತ್ತೊಂದು. ಯಾಕಂದ್ರೆ ಒಟ್ಟಿಗೆ ಆರು ಸಾವಿರ ನೇರವಾಗಿ ಜಮಾ ಆಗೋದಿಲ್ಲ, ಡಿವೈಡ್ ಆಗಿ ಜಮಾ ಆಗುತ್ತೆ. ಎರಡು ಸಾವಿರ ಹಿಂದ್ ಜಮಾ ಆದ್ರೆ ಒಂದೆರಡು ಮೂರ್ ದಿನ ಬಿಟ್ಟು ಮತ್ತೆ ಎರಡು ಸಾವಿರ, ಇನ್ನೆರಡು ಮೂರ್ ದಿನ ಬಿಟ್ಟು ಮತ್ತೆ ಎರಡು ಸಾವಿರ, ಈ ರೀತಿ ನಿಮಗೆ ಡಿವೈಡ್ ಆಗಿ ಹಣ ಜಮಾ ಆಗತ್ತೆ. ಜಮಾ ಆಗೋದು ಎರಡು ಸಾವಿರನೇ, ಆದ್ರೆ ಆ ಒಂದೇ ತಿಂಗಳಲ್ಲಿ ಆರು ಸಾವಿರ ಜಮಾ ಆಗತ್ತೆ, ಡಿವೈಡ್ ಆಗಿ ಜಮಾ ಆಗತ್ತೆ. ಇದು ನಿಮಗೆ ಆ ತಲೆಯಲ್ಲಿರ್ಲಿ. ಯಾಕಂದ್ರೆ ಒಂದು ಕಂತಿನ ಹಣ ಬಿಡುಗಡೆ ಮಾಡ್ಬೇಕಂದ್ರೆ ಸುಮಾರು ಹತ್ತು ದಿನ ಆದ್ರೂ ಬೇಕು. ಈ ಕಡೆ ಎಲ್ಲರಿಗೆ ಜಮಾ ಮಾಡ್ತಾ ಹೋಗಿದ್ದೆ ಆದ್ರೆ ಮತ್ತೊಂದು ಕಂತಿನ ಹಣ ಈ ಕಡೆ ಮತ್ತೆ ಜಮಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿರ್ತಾರೆ. ಈ ರೀತಿ ಹಣ ಜಮಾ ಮಾಡ್ತದೆ ರಾಜ್ಯ ಸರ್ಕಾರ. ಆ ಯಾವುದೇ ರಾಜ್ಯ ಅಷ್ಟಲ್ಲ, ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿ ಸ್ಕೀಮ್ಸ್ ಗಳು ಬಂದು ಅಂದ್ರೆ ಅವ್ರ ಮನಸ್ ಮಾಡಿದ್ದೆ ಆದ್ರೆ ಹಣ ಜಮಾ ಮಾಡೋದಂತ ಅಷ್ಟೆಲ್ಲ ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ ಕೂಡ ಕೊಡ್ಬೇಕಪ್ಪ ಅಂತ ಹೇಳಿ ವಿಚಾರ ಮಾಡಿದ್ರೆ ಕೊಟ್ಟೆ ಕೊಡ್ತಾರೆ. ಸದ್ಯಕ್ಕಂತೂ ಗೃಹಲಕ್ಷ್ಮಿ ಹಣ ನಿಮಗೆ ಆರು ಸಾವಿರ ಬರ್ತಕ್ಕಂಥದ್ದು. ಈಗ ಕಲಬುರಗಿ ಆಗಿರ್ಲಿ, ಹಾಸನ ಆಗಿರ್ಲಿ, ಗದಗ, ಬಳ್ಳಾರಿ ಆಗಿರ್ಲಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು ಈ ಒಂದು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಜಮಾ ಆಗ್ತಕ್ಕಂಥದ್ದು. ಉಳಿದ ಜಿಲ್ಲೆದವ್ರಿಗೆ ಜಮಾ ಆಗೋದಿಲ್ಲ, ಲೇಟ್ ಆಗಿ ಜಮಾ ಆಗತ್ತೆ ಅಂತ ಏನಿಲ್ಲ, ನಿಮ್ಗೂ ಕೂಡ ಜಮಾ ಆಗತ್ತೆ. ಆ ಒಂದಿನ ಅಥವಾ ಎರಡು ದಿನ ಲೇಟ್ ಆಗ್ಬೋದು ಅಷ್ಟೇ. ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗತ್ತೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಆರು ಸಾವಿರ ಈ ತಿಂಗಳಲ್ಲಿ ಬರ್ತಕ್ಕಂತಹ ಸಾಧ್ಯತೆ ಇದೆ, ಓಕೆನಾ? ಸೊ ಇನ್ನು ಆ ಈ ಒಂದು ಕ್ಲಿಪ್ ಅನ್ನ ನೋಡ್ಕೊಂಡ್ ಬನ್ನಿ. ಆ ಒಂದು ಕ್ಲಿಪ್ ಅನ್ನ ನೋಡ್ಕೊಂಡು ಮತ್ತೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.
ಮಾನ್ಯ ಮುಖ್ಯಮಂತ್ರಿಗಳು ತಮಗೆ ಹೇಳಲಿಕ್ಕೆ ಹೋಗ್ತಾರೆ. ನನಗೆ ಗಾಡಿಯಲ್ಲಿ ಬರ್ಬೇಕಾದ್ರೆ ಹೇಳಿದ್ರು, ಲಕ್ಷ್ಮಿ ಅಮ್ಮ ಹೇಳ್ಬಿಡು, ಮುಂಬರುವಂತ ದಿನದಲ್ಲಿ ಇನ್ನೊಂದು ವಾರದಲ್ಲಿ ಗೃಹಲಕ್ಷ್ಮಿಯ ಈ ಕ ಬರುವಂತ ಕಂತನ್ನ ಇನ್ನೊಂದು ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ನನಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು.